ಎಲ್ಲ ವಿದ್ಯಾರ್ಥಿಗಳಿಗೂ Simplified Karnataka ಚಾನೆಲ್ಗೆ ಸ್ವಾಗತ. ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಉಪಯೋಗವಾಗುವ ಹಾಗೆ ಈಗಾಗಲೇ ಕನ್ನಡ ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ನಾವು ಮತ್ತೊಂದು ಮಾಡೆಲ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡುವ. ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ಸಾಲ್ವ್ ಮಾಡಿರುವಂತಹ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ನೋಡ್ಕೊಳ್ಬೋದು. ಮೊದಲನೇ ಸಂಕಲನಾತ್ಮಕ ಪರೀಕ್ಷೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ, ಪ್ರಥಮ ಭಾಷೆ ಕನ್ನಡ. ಫಸ್ಟ್ ಮೈನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿರ್ತದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಎಂಬುದಾಗಿ ಕೊಟ್ಟಿದ್ದಾರೆ. ಮೊದಲನೆಯ ಪ್ರಶ್ನೆ, ಸನ್ಮಾನ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಅ ಗುಣಸಂಧಿ, ಆಪ್ಷನ್ ಆ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಇ ವೃದ್ಧಿ ಸಂಧಿ, ಆಪ್ಷನ್ ಇ ಅನುನಾಸಿಕ ಸಂಧಿ. ಯಾವುದೇ ಪ್ರಶ್ನೆಯಲ್ಲಿ ನಿಮಗೆ ಸಮಾಸ ಅಥವಾ ಸಂಧಿ ಯಾವುದು ಎಂಬುದಾಗಿ ಕೇಳಿದಾಗ ನೀವು ಮೊದಲನೇದಾಗಿ ಆ ಪದವನ್ನು ವಿಂಗಡಿಸಿ ಬರಿಬೇಕಾಗ್ತದೆ. ಇಲ್ಲಿ ಸನ್ಮಾನವನ್ನು ನಾವು ವಿಂಗಡಿಸುವುದಾದರೆ ಸತ್ ಪ್ಲಸ್ ಮಾನ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ತ ಅಕ್ಷರ ಬರ್ತಾ ಇದೆ ಮತ್ತು ಕೂಡಿಸಿ ಬರೆದಾಗ ಸನ್ಮಾನ ಎಂಬುದಾಗಿ ಬರ್ತಾ ಇದೆ. ಇಲ್ಲಿ ವರ್ಗೀಯ ವ್ಯಂಜನದ ಮೊದಲ ಅಕ್ಷರದ ಬದಲಿಗೆ ಇಲ್ಲಿ ಕೂಡಿಸಿ ಬರೆದಾಗ ಅನುನಾಸಿಕ ಅಕ್ಷರ ಬರ್ತಾ ಇದೆ. ಹಾಗಾಗಿ ಇದು ಅನುನಾಸಿಕ ಸಂಧಿಗೆ ಉದಾಹರಣೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಇ ಅನುನಾಸಿಕ ಸಂಧಿ. ಇಲ್ಲಿ ನೀವು ಗಮನಿಸಬೇಕಾದದ್ದೇನೆಂದರೆ ಎಂ ಸಿ ಕ್ಯೂಸ್ಗಳಲ್ಲಿ ಆಪ್ಷನ್ಸ್ ಅನ್ನು ಎ ಬಿ ಸಿ ಡಿ ಅಂತ ಆದರೂ ಕೊಟ್ಟಿರ್ಬೋದು ಅಥವಾ ಅ ಆ ಇ ಎ ಎಂಬುದಾಗಿ ಕೊಟ್ಟಿರ್ಬೋದು. ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನೇ ನೋಡಿ ನೀವು ಕೇರ್ಫುಲ್ ಆಗಿ ಬರ್ಕೊಳ್ಬೇಕಾಗ್ತದೆ. ಎರಡನೇ ಪ್ರಶ್ನೆ, ಮಾಡನು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ ಅ ವಿದ್ಯಾರ್ಥಕ, ಆಪ್ಷನ್ ಆ ಸಂಭವನಾರ್ಥಕ, ಆಪ್ಷನ್ ಇ ಸಂಬಂಧಾರ್ಥಕ, ಆಪ್ಷನ್ ಇ ನಿಷೇಧಾರ್ಥಕ. ಇಲ್ಲಿ ಮಾಡನು ಎಂಬ ಪದವು ನಿಷೇಧಾರ್ಥಕ ವ್ಯಾಕರಣಾಂಶಕ್ಕೆ ಸೇರಿದೆ. ಯಾಕಂದ್ರೆ ಮಾಡಲಿ ಎನ್ನುವುದು ವಿದ್ಯಾರ್ಥಕ, ಮಾಡಿಯಾನು ಎಂಬುದು ಸಂಭವನಾರ್ಥಕ, ಹಾಗಾಗಿ ಮಾಡನು ಎಂಬುದು ನಿಷೇಧಾರ್ಥಕ ಆಗಿರ್ತದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಇ ನಿಷೇಧಾರ್ಥಕ. ಕ್ವಶನ್ ನಂಬರ್ ಮೂರು, ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಆಪ್ಷನ್ ಅ ಇಲ್ಲಿ ತಪ್ಪಾಗಿ ನೀಡಿದ್ದಾರೆ, ಇಲ್ಲಿ ಪೂರ್ಣ ವಿರಾಮ ಆಗಬೇಕು. ಆಪ್ಷನ್ ಅ ಆವರಣ ಚಿಹ್ನೆ, ಆಪ್ಷನ್ ಇ ವಾಕ್ಯವೇಷ್ಟನ ಚಿಹ್ನೆ, ಆಪ್ಷನ್ ಇ ವಿವರಣಾತ್ಮಕ ಚಿಹ್ನೆ. ಎಲ್ಲ ಲೇಖನ ಚಿಹ್ನೆಗಳ ಡೆಫಿನೇಷನ್ ಅನ್ನು ಚೆನ್ನಾಗಿ ಓದ್ಕೊಳ್ಳಿ. ನಾನು ಈಗಾಗಲೇ ಸಾಲ್ವ್ ಮಾಡಿರುವಂತಹ ಕನ್ನಡ ಮಾಡೆಲ್ ಕ್ವಶನ್ ಪೇಪರ್ ಒಂದಲ್ಲಿ ಕೂಡ ಲೇಖನ ಚಿಹ್ನೆಯ ಪ್ರಶ್ನೆ ಇತ್ತು, ಇದರಲ್ಲಿ ಕೂಡ ಇದೆ. ಹಾಗಾಗಿ ನೀವು ಈ ಲೇಖನ ಚಿಹ್ನೆಗಳ ಡೆಫಿನೇಷನ್ ಅನ್ನು ಚೆನ್ನಾಗಿ ಓದ್ಕೊಂಡಿರಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಅ ಪೂರ್ಣ ವಿರಾಮ ಚಿಹ್ನೆ. ನಾಲ್ಕನೇ ಪ್ರಶ್ನೆ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಇದು. ಆಪ್ಷನ್ ಅ ಸಂಯೋಜಿತ ವಾಕ್ಯ, ಆಪ್ಷನ್ ಅ ಸಾಮಾನ್ಯ ವಾಕ್ಯ, ಆಪ್ಷನ್ ಇ ಮಿಶ್ರ ವಾಕ್ಯ, ಆಪ್ಷನ್ ಇ ಪ್ರಶ್ನಾರ್ಥಕ ವಾಕ್ಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಅ ಸಾಮಾನ್ಯ ವಾಕ್ಯ. ಇಲ್ಲಿ ನೀವು ವಾಕ್ಯಗಳ ವಿಧಗಳನ್ನು ಚೆನ್ನಾಗಿ ಓದ್ಕೊಳ್ಬೇಕಾಗ್ತದೆ.
ಐದನೇ ಪ್ರಶ್ನೆ, ಬೇಗನೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಅ ಸಾಮಾನ್ಯಾರ್ಥಕಾವ್ಯಯ, ಆಪ್ಷನ್ ಅ ಭಾವಸೂಚಕಾವ್ಯಯ, ಆಪ್ಷನ್ ಇ ಕ್ರಿಯಾರ್ಥಕಾವ್ಯಯ, ಆಪ್ಷನ್ ಇ ಅನುಕರಣಾವ್ಯಯ. ಇಲ್ಲಿ ಸಾಮಾನ್ಯಾರ್ಥಕಾವ್ಯಯ ಅಂದರೆ ಒಂದು ಕ್ರಿಯೆ ನಡೆದಿರ್ತದೆ, ಆ ಕ್ರಿಯೆ ನಡೆದ ರೀತಿಯ ಬಗ್ಗೆ ಇದು ತಿಳಿಸ್ಕೊಡ್ತದೆ. ಉದಾಹರಣೆಗೆ ಮಕ್ಕಳು ಮನೆಗೆ ಬೇಗನೆ ಹೋದರು. ಮಕ್ಕಳು ಮನೆಗೆ ಹೇಗೆ ಹೋದ್ರು? ಬೇಗನೆ ಹೋದ್ರು. ಹಾಗಾಗಿ ಇದು ಸಾಮಾನ್ಯಾರ್ಥಕಾವ್ಯಯಕ್ಕೆ ಉದಾಹರಣೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಅ ಸಾಮಾನ್ಯಾರ್ಥಕಾವ್ಯಯ, ಕ್ರಿಯೆ ನಡೆದಿರುವಂತಹ ರೀತಿಯನ್ನು ಹೇಳುವಂಥದ್ದು. ಕ್ವಶನ್ ನಂಬರ್ ಆರು, ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ ಅ ಬೆಟ್ಟದಾವರೆ, ಆಪ್ಷನ್ ಅ ಮುಕ್ಕಣ್ಣು, ಆಪ್ಷನ್ ಇ ಅಂಗೈ, ಆಪ್ಷನ್ ಇ ಹೆಬ್ಬಾಗಿಲು. ಇಲ್ಲಿ ಕರ್ಮಧಾರೆಯ ಸಮಾಸ ಅಂದರೆ ಪೂರ್ವ ಪದದಲ್ಲಿ ಉತ್ತರ ಪದದ ಗುಣವನ್ನು ತಿಳಿಸುವ ವಿಶೇಷಣವಿದ್ದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೇವೆ. ಇಲ್ಲಿ ಆಪ್ಷನ್ ಇ ಸರಿಯಾದ ಉತ್ತರ ಆಗ್ತದೆ, ಹೆಬ್ಬಾಗಿಲು. ಯಾಕಂದ್ರೆ ಇದು ಹಿರಿದಾದ ಬಾಗಿಲು. ಬಾಗಿಲು ಯಾವ ರೀತಿ ಇದೆ? ಹಿರಿದಾಗಿದೆ, ದೊಡ್ಡದಾಗಿದೆ. ಇಲ್ಲಿ ಪೂರ್ವ ಪದ ಬಾಗಿಲಿನ ವಿಶೇಷತೆಯನ್ನು ತಿಳಿಸ್ತಾ ಉಂಟು. ಹಾಗಾಗಿ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ರೋಮನ್ ನಂಬರ್ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವಂತಹ ಸಂಬಂಧಿ ಪದವನ್ನು ಬರೆಯಿರಿ ಎಂಬುದಾಗಿ ತಿಳಿಸಿದ್ದಾರೆ. ಕ್ವಶನ್ ನಂಬರ್ ಏಳು, ರಾಹುಲ ಅಂಕಿತನಾಮ ಪೂಜಾರಿ ಡ್ಯಾಶ್. ಒಬ್ಬ ವ್ಯಕ್ತಿಯ ಗುಣ ಸ್ವಭಾವ, ಆತ ಮಾಡುವಂಥ ಕೆಲಸ ಇವನ್ನ ತಿಳಿಸುವಂಥದ್ದು ಅನ್ವರ್ಥನಾಮ. ಇಲ್ಲಿ ಪೂಜಾರಿ ಆತ ಮಾಡುವಂತಹ ಕೆಲಸವನ್ನು ತಿಳಿಸ್ತದೆ, ಹಾಗಾಗಿ ಇದು ಅನ್ವರ್ಥನಾಮಕ್ಕೆ ಉದಾಹರಣೆ. ಹಾಗಾಗಿ ಸರಿಯಾದ ಉತ್ತರ ಅನ್ವರ್ಥನಾಮ. ಕ್ವಶನ್ ನಂಬರ್ ಎಂಟು, ತುತ್ತ ತುದಿ ದ್ವಿರುಕ್ತಿ, ಕೆನೆ ಮೊಸರು ಡ್ಯಾಶ್. ಇಲ್ಲಿ ತುದಿ ತುದಿ ಸೇರಿ ತುತ್ತ ತುದಿಯಾಗಿದೆ, ಹಾಗಾಗಿ ಇದು ದ್ವಿರುಕ್ತಿ. ಕೆನೆ ಮೊಸರು ಇದೊಂದು ಜೋಡಿ ಪದಕ್ಕೆ ಉದಾಹರಣೆಯಾಗಿದೆ, ಹಾಗಾಗಿ ಸರಿಯಾದ ಉತ್ತರ ಜೋಡಿ ಪದ. ಒಂಬತ್ತನೇ ಪ್ರಶ್ನೆ, ಹಸು ಪ್ರಾಣ ಅವನಿ ಡ್ಯಾಶ್. ಇಲ್ಲಿ ಹಸು ಅಂದರೆ ಪ್ರಾಣ ಅಂತ ಅರ್ಥ, ಹಸು ನೀಗಿದರು ಅಂತ ಹೇಳ್ತಾರಲ್ಲ ಹಾಗೆ. ಇಲ್ಲಿ ಅವನಿ ಅಂದರೆ ಭೂಮಿ ಅಂತ ಅರ್ಥ, ಹಾಗಾಗಿ ಸರಿಯಾದ ಉತ್ತರ ಭೂಮಿ. ಹತ್ತನೇ ಪ್ರಶ್ನೆ, ಅಲ್ಲಿ ಸಪ್ತಮಿ ವಿಭಕ್ತಿ ಅನ್ನು ಡ್ಯಾಶ್. ವಿಭಕ್ತಿ ಪ್ರತ್ಯಯಗಳನ್ನು ಚೆನ್ನಾಗಿ ಓದ್ಕೊಳ್ಳಿ. ಉ ಎನ್ನುವುದು ಪ್ರಥಮ ವಿಭಕ್ತಿ, ಅನ್ನು ಎಂಬುದು ದ್ವಿತೀಯ ವಿಭಕ್ತಿ, ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ದ್ವಿತೀಯ ವಿಭಕ್ತಿ. ನೆಕ್ಸ್ಟ್ ರೋಮನ್ ನಂಬರ್ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು ಏಳು ಪ್ರಶ್ನೆಗಳಿರ್ತವೆ. ಹನ್ನೊಂದನೇ ಪ್ರಶ್ನೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ. ಹನ್ನೆರಡನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ.
ಕ್ವಶನ್ ನಂಬರ್ ಹದಿಮೂರು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಪದವಿಯನ್ನು ನೀಡಿ ಗೌರವಿಸಿತು. ಕ್ವಶನ್ ನಂಬರ್ ಹದಿನಾಲ್ಕು, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಪುಸ್ತಕವನ್ನು ಬರೆದವರು ಹಳಕಟ್ಟಿ. ಕ್ವಶನ್ ನಂಬರ್ ಹದಿನೈದು, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಕ್ವಶನ್ ನಂಬರ್ ಹದಿನಾರು, ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಕ್ವಶನ್ ನಂಬರ್ ಹದಿನೇಳು, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇದಕ್ಕೆ ಉತ್ತರಗಳನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಇವುಗಳಿಗೆ ನೀವು ನಿಮ್ಮದೇ ಆದ ರೀತಿಯಲ್ಲಿ ಉತ್ತರವನ್ನು ಬರೀಬಹುದು. ಹದಿನೆಂಟನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಹತ್ತೊಂಬತ್ತನೇ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಇಪ್ಪತ್ತನೇ ಪ್ರಶ್ನೆ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಇಪ್ಪತ್ತೊಂದನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಇಪ್ಪತ್ತೆರಡನೇ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಇಪ್ಪತ್ತ ಮೂರನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಹೇಳಲು ಕಾರಣವೇನು? ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಯಾರಿಗೆ ವಸಂತ ಮುಖ ತೋರಲಿಲ್ಲ? ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ವಾಲಾ ಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಇಪ್ಪತ್ತಾರನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಇಪ್ಪತ್ತೇಳನೇ ಪ್ರಶ್ನೆ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ನಂತರ ರೋಮನ್ ನಂಬರ್ ಐದು, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇದು ಮೂರು ಮಾರ್ಕ್ಸಿಗಿರ್ತದೆ, ಟೋಟಲ್ ಆರು ಮಾರ್ಕ್ಸಿಗೆ. ಇಪ್ಪತ್ತೆಂಟನೇ ಪ್ರಶ್ನೆ, ಇಲ್ಲಿ ದೇವನೂರ ಮಹಾದೇವ ಹಾಗೂ ಜಿ ಎಸ್ ಶಿವರುದ್ರಪ್ಪರವರ ಕುರಿತು ಬರೀಲಿಕ್ಕೆ ಹೇಳಿದ್ದಾರೆ. ದೇವನೂರ ಮಹಾದೇವ ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದ ದೇವನೂರ ಮಹಾದೇವ ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರಿನ ನಂಜನಗೂಡಿನ ದೇವನೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ಕುಸುಮಬಾಲೆ, ದ್ಯಾವನೂರು, ನೋಡು ಮತ್ತು ಕೂಡು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆಯೇ ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹಾಗೆಯೇ ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ದೊರೆತಿದೆ. ಇನ್ನು ಜಿ ಎಸ್ ಶಿವರುದ್ರಪ್ಪರವರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ಜಿ ಎಸ್ ಶಿವರುದ್ರಪ್ಪರವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನಾಡೋಜ ಪ್ರಶಸ್ತಿ, ಗೌರವ ಡಿಲಿಟ್ ಪದವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಅಭಿದಾನಕ್ಕೆ ಪಾತ್ರರಾಗಿದ್ದಾರೆ. ರೋಮನ್ ನಂಬರ್ ಆರು, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಮೂರು ಮಾರ್ಕ್ಸಿಗಿರ್ತದೆ. ಹೀಗೆ ನೀವು ಈ ಪದ್ಯಭಾಗಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರಿಬೋದು. ಇದು ಭಾಮಿನಿ ಷಟ್ಪದಿಯಾಗಿರ್ತದೆ. ಈ ರೀತಿಯಾದರೂ ಬರಿಬೋದು ಅಥವಾ ಎಕ್ಸ್ಪ್ಲೇನ್ ಮಾಡಿ ಆದರೂ ಬರಿಬೋದು. ಮೊದಲನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು, ಎರಡನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು ಹಾಗೂ ಕೊನೆಯ ಸಾಲಿನಲ್ಲಿ ಇಪ್ಪತ್ತ ಮೂರು ಮಾತ್ರೆಗಳು ಇರುವುದರಿಂದ ಇದು ಭಾಮಿನಿ ಷಟ್ಪದಿ ಎಂಬುದಾಗಿ ಕೂಡ ಬರಿಬೋದು. ಇಲ್ಲಿ ಕೊನೆಯದಾಗಿ ಯಾವುದೇ ಅಕ್ಷರ ಇದ್ರೂ ಕೂಡ ಗುರುವನ್ನು ಹಾಕಬೇಕಾಗ್ತದೆ. ರೋಮನ್ ನಂಬರ್ ಏಳು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಮೂವತ್ತೊಂದನೇ ಪ್ರಶ್ನೆ, ಶಿಕ್ಷಣವು ಸಂಜೀವಿನಿ. ಇದಕ್ಕೆ ಸರಿಯಾದ ಉತ್ತರ ರೂಪಕಾಲಂಕಾರ. ಇದು ರೂಪಕಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಫಸ್ಟ್ ಇಲ್ಲಿ ಅಲಂಕಾರ ಅಂತ ಬರೆದು ರೂಪಕಾಲಂಕಾರ ಎಂಬುದಾಗಿ ಬರಿಬೇಕು. ನಂತರ ಲಕ್ಷಣವನ್ನು ಬರಿಬೇಕು, ಅಂದರೆ ರೂಪಕಾಲಂಕಾರದ ಡೆಫಿನೇಷನ್ ಅನ್ನು ಬರಿಬೇಕು. ಉಪಮೇಯ ಮತ್ತು ಉಪಮಾನಗಳಲ್ಲಿ ಭೇದ ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸುವುದೇ ರೂಪಕಾಲಂಕಾರ. ನೆಕ್ಸ್ಟ್ ಉಪಮೇಯ ಶಿಕ್ಷಣ, ಉಪಮಾನ ಸಂಜೀವಿನಿ, ಸಮನ್ವಯ. ಉಪಮೇಯವಾದ ಶಿಕ್ಷಣವನ್ನು ಉಪಮಾನವಾದ ಸಂಜೀವಿನಿಗೆ ಅಭೇದವಾಗಿ ಹೋಲಿಸಿರುವುದರಿಂದಾಗಿ ಇದನ್ನು ರೂಪಕಾಲಂಕಾರ ಎನ್ನುತ್ತೇವೆ. ನೆಕ್ಸ್ಟ್ ರೋಮನ್ ನಂಬರ್ ಎಂಟು, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಮೂವತ್ತೆರಡನೇ ಪ್ರಶ್ನೆ, ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ನೀವು ಗಾದೆಯನ್ನು ವಿವರಿಸುವ ಮೊದಲು ಗಾದೆಯ ಮಹತ್ವವನ್ನು ತಿಳಿಸಬೇಕಾಗ್ತದೆ. ಈ ರೀತಿಯಾಗಿ ಬರಿಬೋದು. ಹಿರಿಯರ ಅನುಭವದ ನುಡಿಯೇ ಗಾದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೆ ಗಾದೆಯ ಮಹತ್ವವನ್ನು ತಿಳಿಸುತ್ತದೆ. ಹೀಗೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈಗ ಕೈ ಕೆಸರಾದರೆ ಬಾಯಿ ಮೊಸರು, ಇದನ್ನು ನೀವು ಈ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಹನ್ನೆರಡನೆಯ ಶತಮಾನದಲ್ಲೇ ಶಿವಶರಣರು ಕಾಯಕವೇ ಕೈಲಾಸ ಎಂದು ದುಡಿಮೆಯ ಮಹತ್ವವನ್ನು ಸಾರಿದರು.
ಕಾಯಕ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೊಂದು ದೈಹಿಕ ಶ್ರಮದ ಮೂಲಕ ಸಂಪಾದನೆ ಮಾಡಿ ಜೀವನ ನಡೆಸಬೇಕು. ಸೋಮಾರಿಯಾಗಿ ಕಾಲ ಕಳೆಯದೆ ಕಷ್ಟಪಟ್ಟು ದುಡಿದು ಬದುಕುವುದರಿಂದ ಹಣ ಸಂಪಾದನೆ ಸಾಧ್ಯ. ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಎಂಬಂತೆ ಇರುವ ಆಸ್ತಿ ಕರಗಿದ ಮೇಲೆ ಕಷ್ಟಪಡಬೇಕಾಗುತ್ತದೆ. ಆದ್ದರಿಂದ ಕಷ್ಟಪಟ್ಟರೆ ಸುಖವಿದೆ ಎಂಬುದು ಈ ಗಾದೆಯ ಆಶಯವಾಗಿದೆ. ದುಡಿಮೆಯೇ ದುಡ್ಡಿನ ತಾಯಿ, ಕಾಯಕವೇ ಕೈಲಾಸ, ಆಳಾಗಬಲ್ಲವನು ಅರಸನಾಗಬಲ್ಲ ಮುಂತಾದವು ಇದೇ ಅರ್ಥ ಕೊಡುವ ಗಾದೆ ಮಾತುಗಳಾಗಿವೆ. ನಂತರ ನಿಮ್ಮದೇ ಆದಂತಹ ಉದಾಹರಣೆಗಳನ್ನು ನೀಡಿ ಎಕ್ಸ್ಪ್ಲೇನ್ ಮಾಡಿದಷ್ಟು ಒಳ್ಳೆಯದು. ಇನ್ನು ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಒಬ್ಬ ಕುಂಬಾರ ಮಡಿಕೆಗಳನ್ನು ಮಾಡಲು ಕೆರೆಯಿಂದ ಮಣ್ಣು ಹೊತ್ತು ತಂದು ಅದರಲ್ಲಿರುವ ಕಲ್ಲು ಕಸಕಡ್ಡಿಗಳನ್ನು ತೆಗೆದು ಮಣ್ಣನ್ನು ತುಳಿದು ಹದ ಮಾಡಿ ತಿಗರಿಗೆ ಹಾಕಿ ತಿರುಗಿಸಿ ಮಡಿಕೆಯ ಆಕಾರವನ್ನು ನೀಡಿ ಅದನ್ನು ತಟ್ಟಿ ಸರಿಪಡಿಸಿ ಬೇಯಿಸಿ ಹೀಗೆ ಬಹಳ ಕಷ್ಟಪಟ್ಟು ಮಡಿಕೆಯನ್ನು ಮಾಡ್ತಾನೆ. ಆದರೆ ಆ ಮಡಿಕೆಯನ್ನು ಒಡೆಯಲು ಒಂದು ದೊಣ್ಣೆ ಪೆಟ್ಟು ಸಾಕು. ಯಾವುದೇ ಕಟ್ಟಡ ನಿರ್ಮಾಣ ಮಾಡಲು, ಒಂದು ಒಳ್ಳೆಯ ಸಂಸ್ಥೆಯನ್ನು ಸ್ಥಾಪಿಸಲು ಬಹಳ ಶ್ರಮ ಬೇಕು. ಆದರೆ ಹಾಳು ಮಾಡುವುದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ, ಕಷ್ಟಪಡಬೇಕಾಗಿಲ್ಲ. ಹಾಗೆಯೇ ನಾವು ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು, ಒಳ್ಳೆಯ ಹೆಸರು ಸಂಪಾದಿಸಲು ಬಹಳ ಶ್ರಮಿಸಬೇಕು. ಆದರೆ ಅದನ್ನು ಹಾಳು ಮಾಡಿಕೊಳ್ಳಲು ಕ್ಷಣಕಾಲ ಸಾಕು. ಆದ್ದರಿಂದ ನಾವು ಏನನ್ನಾದರೂ ಹಾಳು ಮಾಡುವ ಮೊದಲು ಅದರ ಹಿಂದಿರುವ ಪರಿಶ್ರಮವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂಬುದು ಈ ಗಾದೆಯ ಆಶಯವಾಗಿದೆ. ಹಾಗೆಯೇ ನೀವು ಗಾದೆಗಳ ಮಹತ್ವವನ್ನು ಹೇಳಿ ಆದ ನಂತರ ಈ ರೀತಿಯೂ ಕೂಡ ಬರಿಬೋದು. ಇದೊಂದು ಜನಪ್ರಿಯವಾದ ನೀತಿಬೋಧಕವಾದ ಗಾದೆಯಾಗಿದೆ. ನಂತರ ನೀವು ಆ ಗಾದೆಯ ಎಕ್ಸ್ಪ್ಲನೇಷನ್ ಅನ್ನು ಪ್ರಾರಂಭಿಸಬಹುದು. ಇದಕ್ಕೂ ಸಹ ನೀವು ನಿಮ್ಮದೇ ಆದಂತಹ ಉದಾಹರಣೆಗಳನ್ನು ನೀಡಿ ಆದಷ್ಟು ಕ್ರಿಯೇಟಿವ್ ಆಗಿ ಎಕ್ಸ್ಪ್ಲೇನ್ ಮಾಡಿ. ನಂತರ ಸಂದರ್ಭದೊಡನೆ ವಿವರಿಸಿ ಎಂಬುದಾಗಿ ಕೊಟ್ಟಿದ್ದಾರೆ. ಒಟ್ಟು ಆರು ಪ್ರಶ್ನೆಗಳಿವೆ. ಟೋಟಲ್ ಆಗಿ ಹದಿನೆಂಟು ಅಂಕಗಳು. ಮೂವತ್ತ ಮೂರನೇ ಪ್ರಶ್ನೆ, ಸಂಸ್ಕೃತಿಯ ಇತಿಹಾಸ ಉಳಿಯಿತು. ಮರಿಯಪ್ಪ ಪಟ್ಟ ಇವರು ರಚನೆ ಮಾಡಿರ್ತಕ್ಕಂತಹ ನವಭಾಷೆಯ ಗದ್ಯದ ವಾಕ್ಯ ಇದು. ಮೂವತ್ತ ನಾಲ್ಕನೇ ಪ್ರಶ್ನೆ, ಹುಲಿ ಈಗ ಎಷ್ಟು ಹಸಿದಿರಬೇಕು? ವ್ಯಾಘ್ರಗೀತೆ ಪಾಠ ಮೂರ್ತಿರಾವ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಮೂವತ್ತೈದನೇ ಪ್ರಶ್ನೆ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಎದೆಗೆ ಬಿದ್ದ ಅಕ್ಷರ ದೇವನೂರ ಮಹಾದೇವ ಇವರು ಬರೆದಿರುವಂಥದ್ದು. ಮನೆ ಮಂಚಮ್ಮ ಹೇಳುವ ಮಾತು. ಮೂವತ್ತ ಆರನೇ ಪ್ರಶ್ನೆ, ಮುಂಗಾರಿನ ಮಳೆಯಾಗೋಣ. ಜಿ ಎಸ್ ಶಿವರುದ್ರಪ್ಪರವರ ಸಂಕಲ್ಪಗೀತೆ ಪದ್ಯ. ಮೂವತ್ತ ಏಳನೇ ಪ್ರಶ್ನೆ, ರೆಕ್ಕೆಗಳೆರಡೂ ಪಕ್ಕದಲ್ಲುಂಟು. ದರಾ ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯ. ಮೂವತ್ತೆಂಟನೇ ಪ್ರಶ್ನೆ, ಮೇಣಾಯಿತು ಕೌರವಂಗ ವನಿತಳಂ. ಕುಮಾರವ್ಯಾಸನು ರಚಿಸಿರುವಂತಹ ಕೌರವೇಂದ್ರನ ಕೊಂದೆ ನೀನು ಪದ್ಯದ ಸಾಲು. ನೀವಿಲ್ಲಿ ಉತ್ತರಿಸುವಾಗ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ರೀತಿಯಾಗಿ ಉತ್ತರಿಸಬೇಕಾಗ್ತದೆ.
ರೋಮನ್ ನಂಬರ್ ಹತ್ತು, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಮೂವತ್ತೊಂಬತ್ತನೇ ಪ್ರಶ್ನೆ ನಾಲ್ಕು ಮಾರ್ಕ್ಸ್ಗಳಿಗೆ. ಇದು ಕೌರವೇಂದ್ರನ ಕೊಂದನೇನು ಪದ್ಯಭಾಗದ್ದು. ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನ ಕಟ, ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆದೋರ ದುರುಹದೆ, ಬರಿದೆ ಹೋಹುದೆ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಅಥವಾ ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ಋಣದಲ್ಲಿ ಸುಭಟ ಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾಣೆ. ರೋಮನ್ ನಂಬರ್ ಹನ್ನೊಂದು, ಇಲ್ಲಿ ಕೆಳಗೆ ನೀಡಿರುವಂತಹ ಪದ್ಯಭಾಗದ ಸಾರಾಂಶವನ್ನು ಬರಲಿಕ್ಕೆ ಹೇಳಿದ್ದಾರೆ. ಇದು ದರಾ ಬೇಂದ್ರೆಯವರು ಬರೆದಿರುವಂತಹ ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಪದ್ಯದ ಸಾಲು. ನಲವತ್ತನೇ ಪ್ರಶ್ನೆ, ಇಲ್ಲಿ ಸಾರಾಂಶ ಅಂದರೆ ನೀವು ಈ ಪದ್ಯಭಾಗದ ಅರ್ಥವನ್ನು ತಿಳಿಸಬೇಕಾಗ್ತದೆ. ನೀಲಮೇಘ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನೀವು ಸಂದರ್ಭಕ್ಕೆ ಹೇಗೆ ಆಯ್ಕೆ ಬರಿತೀರೋ ಹಾಗೆ ಇಲ್ಲಿ ಕೂಡ ಇದು ಯಾವ ಪದ್ಯಭಾಗದ ಸಾಲುಗಳು ಅಂತ ಹೇಳಿ ಬರಿಬೇಕಾಗ್ತದೆ. ನಂತರ ಸಾರಾಂಶವನ್ನು ಬರಿಬೇಕು, ಕೊನೆಯದಾಗಿ ಮೌಲ್ಯವನ್ನು ಬರಿಬೇಕಾಗ್ತದೆ. ಇವು ದಾರಾ ಬೇಂದ್ರೆಯವರು ಬರೆದಿರುವಂತಹ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯದ ಸಾಲುಗಳಾಗಿವೆ. ಬೇಂದ್ರೆಯವರು ಈ ಪದ್ಯದಲ್ಲಿ ಕಾಲದ ವಿಶಾಲತೆ ಮತ್ತು ವ್ಯಾಪ್ತಿಯನ್ನು ವಿವರಿಸಿದ್ದಾರೆ. ಹಕ್ಕಿಯು ಆಕಾಶ, ಮೋಡ, ಭೂಮಂಡಲಗಳ ಎಲ್ಲ ಬಣ್ಣಗಳನ್ನು ಸಮಾನಾಗಿ ಆವರಿಸಿಕೊಂಡಿದೆ. ಅಂದರೆ ಇವುಗಳಲ್ಲಿ ಭೇದವೆಣಿಸದೆ ಸಮತೆಯಲ್ಲಿ ಕಾಣುತ್ತಿವೆ. ಹಕ್ಕಿಯು ಹೇಗೆ ತನ್ನ ರೆಕ್ಕೆಯನ್ನು ಬಡಿದು ಹಾರಿ ಹೋಗುತ್ತದೆಯೋ ಹಾಗೆಯೇ ಕಾಲವೆಂಬ ಹಕ್ಕಿ ಮುಗಿಲನ್ನು ರೆಕ್ಕೆ ಮಾಡಿಕೊಂಡು ಅನಂತವಾಗಿ ಹಾರಿ ಹೋಗುತ್ತಿದೆ. ಹೇಗೆಂದರೆ ಚಿಕ್ಕೆಗಳ ಅಂದರೆ ನಕ್ಷತ್ರಗಳ ಮಾಲೆಯನ್ನು ಕೊರಳಿಗೆ ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣುಗಳನ್ನಾಗಿ ಮಾಡಿಕೊಂಡು ಅನಂತದೆಡೆಗೆ ಹಾರಿ ಹೋಗಿದೆ ನೋಡಿದಿರಾ ಎಂದು ಹೇಳಿದ್ದಾರೆ. ಈ ಆನ್ಸರನ್ನು ನೀವು ಮಾಡಿಫೈ ಮಾಡಿ ಕೂಡ ಬರಿಬೋದು ಅಥವಾ ನಿಮ್ಮದೇ ಆದ ರೀತಿಯಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು. ರೋಮನ್ ನಂಬರ್ ಹನ್ನೆರಡು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಟ್ಟು ಎಂಟು ಅಂಕಗಳು. ಇಲ್ಲಿ ಒಂದೇ ಪಾಠದ ಎರಡು ಪ್ರಶ್ನೆಗಳಿರ್ತವೆ, ಅದರಲ್ಲಿ ಒಂದನ್ನು ಆನ್ಸರ್ ಮಾಡಬೇಕು. ಹಾಗೆಯೇ ಒಂದೇ ಪದ್ಯದ ಎರಡು ಪ್ರಶ್ನೆಗಳಿರ್ತವೆ, ಅದರಲ್ಲಿ ಒಂದಕ್ಕೆ ಉತ್ತರಿಸಬೇಕು. ನಲವತ್ತೊಂದನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು? ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಯನ್ನು ತಿಳಿಸಿ. ನಲವತ್ತೆರಡನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ನೆಕ್ಸ್ಟ್ ಅಪಠಿತ ಗದ್ಯವನ್ನು ಕೊಟ್ಟಿದ್ದಾರೆ. ಅಲ್ಲಿ ನೀಡಿರುವಂಥ ಎರಡು ಪ್ರಶ್ನೆಗಳಿಗೆ ನೀವು ಪ್ಯಾರಾಗ್ರಾಫನ್ನು ನೋಡಿ ಉತ್ತರ ಬರಿಬೇಕಾಗ್ತದೆ. ಏನಿಲ್ಲ, ಆ ಪ್ರಶ್ನೆಯಲ್ಲಿರುವಂಥ ಕೀವರ್ಡ್ಸನ್ನು ಆ ಪ್ಯಾರಾಗ್ರಾಫ್ನಲ್ಲಿ ಹುಡುಕಿ ಆ ಆನ್ಸರನ್ನು ನೀವು ಕರೆಕ್ಟಾಗಿ ಬರಿಬೇಕಾಗ್ತದೆ.
ನೆಕ್ಸ್ಟ್ ರೋಮನ್ ನಂಬರ್ ಹದಿಮೂರು, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ, ಐದು ಮಾರ್ಕ್ಸಿಗೆ. ನಲವತ್ತ ನಾಲ್ಕನೇ ಪ್ರಶ್ನೆ, ನಿಮ್ಮನ್ನು ಬೈರಶೆಟ್ಟಹಳ್ಳಿಯ ಶ್ರೀ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ರುಚಿತ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೊಂದು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಕೋರಿ ನಿಮ್ಮ ರಾಜ್ಯದ ಶಿಕ್ಷಣ ಮಂತ್ರಿಗೆ ಮನವಿ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಬೈರಶೆಟ್ಟಹಳ್ಳಿಯ ಶ್ರೀ ಬೈಲಾಂಜನೇಯ ಸ್ವಾಮಿ ಪ್ರೌಢಶಾಲೆಯ ಮೋನಿಶ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿರುವ ನಿಮ್ಮ ತಂದೆಗೊಂದು ಪತ್ರ ಬರೆಯಿರಿ. ಎರಡರಲ್ಲಿ ನಿಮಗೆ ಯಾವ್ದು ಸುಲಭ ಆಗ್ತದೋ ಅದನ್ನು ಬರೆಯಿರಿ. ನೆಕ್ಸ್ಟ್ ರೋಮನ್ ನಂಬರ್ ಹದಿನೈದು, ಕೆಳಗಿನ ಯಾವುದಾದರೂ ಒಂದು ವಿಷಯದಲ್ಲಿ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ, ಐದು ಮಾರ್ಕ್ಸಿಗೆ. ನಲವತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯಲ್ಲಿ ಗ್ರಂಥಾಲಯಗಳ ಮಹತ್ವ ಅಥವಾ ಸಾಮಾಜಿಕ ಪಿಡುಗು. ಎರಡರಲ್ಲಿ ಒಂದು ವಿಷಯದ ಕುರಿತು ನೀವು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಬರಿಬೇಕಾಗ್ತದೆ. ಪೀಠಿಕೆಯನ್ನು ಬರಿಬೇಕು, ವಿಷಯದ ವಿಸ್ತರಣೆಯನ್ನು ಬರಿಬೇಕು, ಹಾಗೆ ಕೊನೆಯದಾಗಿ ಉಪಸಂಹಾರವನ್ನು ಬರಿಬೇಕಾಗ್ತದೆ. ನೀವು ಯಾವ ರೀತಿ ಬರಿತೀರಿ, ಯಾವ ರೀತಿಯ ವರ್ಡ್ಸ್ಗಳನ್ನು ಉಪಯೋಗಿಸ್ತೀರಿ, ಇದೆಲ್ಲವನ್ನು ನೋಡಿ ನಿಮಗೆ ಐದು ಅಂಕಗಳನ್ನು ನೀಡಲಾಗ್ತದೆ. ಇಲ್ಲಿಗೆ S A one Kannada model question paper ಎರಡು ಮುಗುತ್ತದೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿರಬಹುದು ಎಂಬುದಾಗಿ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you.